ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 130ನೆಯ ಅಧ್ಯಾಯವಾದ ರಾಜಾನ್ನ ಭೋಜನ ವಿಚಾರ, ಭಾಗವತರು ಸಾಮಾನ್ಯವಾದ ರಾಜಾನ್ನವನ್ನು ಭುಜಿಸಬಾರದೆಂಬುದು, ರಾಜಾನ್ನವಾದರೂ ಭಗವದ್ಭಕ್ತರು ಸಿದ್ಧಪಡಿಸಿ ದೇವಾರ್ಪಣ ಮಾಡಿದುದನ್ನು ಭುಜಿಸಬಹುದೆಂಬುದು, ಸಾಮಾನ್ಯ ರಾಜಾನ್ನ ಭೋಜನ ಪ್ರಾಯಶ್ಚಿತ್ತ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ನಾರಾಯಣನ ಬಾಯಿಂದ ಹೀಗೆ ದೀಕ್ಷೆಯ ವಿಚಾರವನ್ನು ಕೇಳಿ ಪರಿಶುದ್ಧ ಮನಳಾದ ಭೂದೇವಿಯು ಅವನೊಡನೆ ಮುಂದಿನ ಮಾತನಾಡಿದಳು. ಭೂದೇವಿಯು ಕೇಳುತ್ತಾಳೆ, ಮಹಾಭಾಗ್ಯನೇ, ವಿಭುವೇ, ಉತ್ತಮವಾದ ಫಲ ಸಮೃದ್ಧಿಯುಳ್ಳ ನಿನ್ನ ದೀಕ್ಷೆಯ ಮಹಿಮೆಯು ಆಶ್ಚರ್ಯಕರವಾಗಿದೆ. ಅದನ್ನು ಕೇಳಿಯೇ ನಾನು ಪರಿಶುದ್ಧಳಾದೆನು. ನಾಲ್ಕು ವರ್ಣದವರಿಗೂ ಸುಖಕರವಾದ ಆ ದೀಕ್ಷೆಯನ್ನು ಸೃಷ್ಟಿ ಮಾಡಿದ ಜಗದೊಡೆಯನಾದ ದೇವನ ಮಹಿಮೆಯು ಅದ್ಭುತವಾದುದು. ಈಶನೇ, ನನ್ನ ಮನಸ್ಸಿನಲ್ಲಿ ಕೇಳಬೇಕೆನಿಸಿರುವ ಅತಿ ರಹಸ್ಯ ವಿಚಾರವೊಂದನ್ನು ಸಂಸಾರಿಗಳಾಗಿರುವ ಭಕ್ತರ ಸುಖಕ್ಕಾಗಿ ನೀನು ನನಗೆ ಹೇಳಬೇಕು. ದೇವ, ನೀನು ಹಿಂದೆ 32 ಅಪರಾಧ ಹೇಳಿದೆಯಷ್ಟೇ. ಮಾಧವ, ಅಲ್ಪಬುದ್ಧಿಯುಳ್ಳ ಮನುಷ್ಯರು ಆ ತಪ್ಪುಗಳನ್ನು ಮಾಡಿದರೆ ಯಾವ ಕರ್ಮದಿಂದ ಶುದ್ಧರಾಗುವುದೆಂಬುದನ್ನು ನಿಜವಾಗಿ ನನ್ನಲ್ಲಿ ನಿನಗಿರುವ ಪ್ರೀತಿಯಿಂದಲೂ ಹೇಳು. ಭೂದೇವಿಯ ಈ ಮಾತನ್ನು ಕೇಳಿ ಮಹಾಮನನಾದ ಹೃಷೀಕೇಶನು ದಿವ್ಯ ಧ್ಯಾನವನ್ನು ಮಾಡಿ ಬಳಿಕ ಅವಳಿಗೆ ಮುಂದಿನಂತೆ ಹೇಳಿದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವಸುಂಧರೆ, ನನ್ನ ಕರ್ಮಗಳಲ್ಲಿ ನಿರತರಾದ ಶುದ್ಧರಾದ ಭಾಗವತರಾಗಿದ್ದರೂ ಯಾರು ಆಸೆಯಿಂದಲಾಗಲಿ, ಭಯದಿಂದಲೇ ಆಗಲಿ, ತೊಂದರೆಗೊಳಗಾಗಿಯೇ ಆಗಲಿ ದೊರೆಯ ಅನ್ನವನ್ನು ತಿನ್ನುವರೋ ಅವರು 10,000 ವರ್ಷಕಾಲ ನರಕದಲ್ಲಿ ಬೇಗೆಗೊಳ್ಳುವರು.
ಭಗವಂತನ ಮಾತನ್ನು ಕೇಳಿ ಭೂದೇವಿಯು ನಡುಗಿದಳು. 17 ದಿನಗಳವರೆಗೂ ಅವಳಿಗೆ ಬಹಳ ಭಯವಾಗಿದ್ದಿತು. ಬಳಿಕ ಸ್ತುತ್ಯವ್ರತೆಯಾದ ಅವಳು ದೀನಮನದವಳಾಗಿ ಸರ್ವಲೋಕ ಸುಖಕರವಾದ ಇಂಪಾದ ನುಡಿಗಳನ್ನು ಅವನೊಡನೆ ಹೇಳಿದಳು. ಭೂದೇವಿಯು ಕೇಳುತ್ತಾಳೆ, ದೇವ, ನನ್ನ ಮನದಲ್ಲಿರುವುದನ್ನು ನಿಜವಾಗಿ ಕೇಳು. ರಾಜರಲ್ಲಿ ಅಥವಾ ರಾಜಾನ್ನದಲ್ಲಿ ಇರುವ ದೋಷವೇನೋ ಅದನ್ನು ನನಗೆ ಹೇಳು. ಧರ್ಮಗಳೆಲ್ಲವನ್ನೂ ಅರಿತವರಲ್ಲಿ ಮೇಲಾದ ನಾರಾಯಣನು ಭೂದೇವಿಯ ಮಾತನ್ನು ಕೇಳಿ ಧರ್ಮದಲ್ಲಿ ಆಸಕ್ತಳಾದ ಅವಳಿಗೆ ಮುಂದಿನ ವಾಕ್ಯವನ್ನು ಹೇಳಿದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರಿ, ದೋಷರಹಿತೆ, ನಿಜವಾಗಿ ಈ ಗುಟ್ಟನ್ನು ಕೇಳು. ಶುಭರಾದ ಭಾಗವತರು ಎಂದಿಗೂ ರಾಜಾನ್ನವನ್ನು ಊಟ ಮಾಡಬಾರದು. ಪ್ರಾಯಕವಾಗಿ ದೊರೆಯು ಲೋಕದಲ್ಲಿ ಸಮವಾಗಿ ವರ್ತಿಸುತ್ತಿದ್ದರೂ ಬಹುಘೋರವಾದ ರಾಜಸ ತಾಮಸ ಕರ್ಮಗಳನ್ನು ಮಾಡುವವನಾದುದರಿಂದ ಅವನ ಅನ್ನವು ನಿಂದ್ಯವಾದುದು. ವಸುಂಧರೆ, ಆದುದರಿಂದ ಲೋಕದಲ್ಲಿ ಧರ್ಮ ಸಂಸ್ಥಾಪನೆಯ ದೃಷ್ಟಿಯಿಂದ ರಾಜಾನ್ನವು ನನಗೆ ಇಷ್ಟವಿಲ್ಲ. ವಸುಂಧರೆ, ಶುದ್ಧರಾದ ಭಾಗವತರು ರಾಜಾನ್ನವನ್ನು ಹೇಗೆ ಭುಜಿಸಬಹುದೆಂಬುದೇ ಮೊದಲಾಗಿ ನಾನು ಇನ್ನೂ ಏನೇನು ಹೇಳುವೆನೋ ಅದನ್ನೆಲ್ಲ ಕೇಳು. ದೇವಿ, ನನ್ನನ್ನು ವಿದ್ಯುಕ್ತ ಕರ್ಮದಿಂದ ಸ್ಥಾಪಿಸಿ ದೊರೆಯು ಬೇಕಾದ ಹಾಗೆ ಕೊಡುವ ಧನ ಧಾನ್ಯಗಳಿಂದ ಭಗವದ್ಭಕ್ತರೇ ಸಿದ್ಧ ಮಾಡಿ ಭಾಗವತರೇ ನನಗೆ ಅರ್ಪಿಸಿದ ಬಳಿಕ ಶೇಷಾನ್ನವನ್ನು ಊಟ ಮಾಡುವವನಿಗೆ ಯಾವ ಪಾಪವೂ ಅಂಟುವುದಿಲ್ಲ. ಸ್ತೋತ್ರಾರ್ಹವ್ರತೆಯು ಸುಂದರಮುಖಿಯೂ ಆದ ಭೂದೇವಿಯು Vishnu ವಿನ ಈ ಮಾತನ್ನು ಕೇಳಿ ವರಾಹರೂಪಿಯಾದ ಆ ದೇವನೊಡನೆ ಮತ್ತೆ ಮಾತನಾಡಿದಳು. ಜನಾರ್ದನ, ಪರಿಶುದ್ಧನಾದ ಭಾಗವತನು ಒಂದು ವೇಳೆ ರಾಜಾನ್ನವನ್ನು ತಿಂದನಾದರೆ ಅವನು ಯಾವ ಕರ್ಮದಿಂದ ಮತ್ತೆ ಶುದ್ಧನಾಗುವನೋ ಅದನ್ನು ನನಗೆ ಹೇಳು.
ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ ಭಯಶೀಲೆ, ನೀನು ನನ್ನನ್ನು ಪ್ರಶ್ನಿಸುತ್ತಿರುವ ರಾಜಾನ್ನವನ್ನು ತಿನ್ನುವವರು ಆ ಪಾಪದಿಂದ ಹೇಗೆ ಪಾರಾಗುವರೆಂಬುದನ್ನು ಸರಿಯಾಗಿ ಹೇಳುತ್ತೇನೆ ಕೇಳು. ರಾಜಾನ್ನ ಭೋಜನವನ್ನು ಮಾಡಿದವನು ಒಂದು ಚಾಂದ್ರಾಯಣ ವ್ರತವನ್ನು, ಪೂರ್ಣವಾದ 7 ಕೃಚ್ಛ್ರ ವ್ರತಗಳನ್ನು, ಒಂದು ಸಾಂತಪನ ವ್ರತವನ್ನು ಮಾಡಿದರೆ ಬೇಗನೆ ಆ ಪಾಪದಿಂದ ಬಿಡುಗಡೆಯನ್ನು ಹೊಂದುವನು. ಇದು ನನ್ನ ಮಾತು. ವಸುದೆ, ಈ ಪ್ರಾಯಶ್ಚಿತ್ತವಾದ ಬಳಿಕ ಅವನಿಗೆ ಪಾಪವೇನೂ ಇರುವುದಿಲ್ಲ. ಹೀಗಿರುವುದರಿಂದ ನನ್ನನ್ನು ಪೂಜಿಸಿ ಪರಮಗತಿಯನ್ನು ಪಡೆಯಲು ಬಯಸುವವನು ಎಂದೂ ರಾಜಾನ್ನವನ್ನು ಊಟ ಮಾಡಬಾರದು. ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೆ ರಾಜಾನ್ನ ಪ್ರಾಯಶ್ಚಿತ್ತಂ ನಾಮ ತ್ರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 131ನೆಯ ಅಧ್ಯಾಯವಾದ ಹಲ್ಲನ್ನು ಉಜ್ಜದೆ ದೇವಸನ್ನಿಧಿಗೆ ಹೋಗುವುದರಿಂದ ಆಗುವ ದೋಷ ಮತ್ತು ಹಾಗೆ ಹೋದ ಅಪರಾಧಕ್ಕೆ ಪ್ರಾಯಶ್ಚಿತ್ತದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.